ಹುಬ್ಬಳ್ಳಿಯಿಂದ ಇರಬಹುದು ಅಥವಾ ಬೆಂಗಳೂರವರು ಎಲ್ಲ ನನ್ನ ವಿದ್ಯಾರ್ಥಿಗಳು, ಅವ್ರದ್ದೊಂದು ಅಭಿಪ್ರಾಯ ತಗೋಬೋದಾ? ಖಂಡಿತ.
ಯಾವ್ಯಾವ ಸಮಸ್ಯೆಗಳು ಇದ್ದವರು ನಿಮ್ಮ ಹತ್ರ ಬಂದು ಅದನ್ನ ನಿರ್ಮೂಲನೆ ಮಾಡ್ಕೊಂಡಿದ್ದಾರೆ?
ಹೆಗ್ಗದ್ದೆ ಸ್ಟುಡಿಯೋನ ನೋಡಿ ನಾನು ಜಸ್ಟ್ 1005 ರೂಪಾಯಿ ಅಂತ ಇದ್ದಾರೆ, ಇದು ನೋಡೋಣ ಟ್ರೈ ಮಾಡೋಣ ಅಂತ ಬಂದಿದ್ದು ಮೇಡಮ್. ನಾನು ಒಂದು ಏನು 2018-19 ಇರಬೇಕು, ಕೂರ್ಲಿಕ್ಕೆ ಕೂಡ ಆಗ್ತಾ ಇರಲಿಲ್ಲ.
ಓಕೆ.
ಸೊ ಏನು ಟ್ರೀಟ್ಮೆಂಟ್ ತೊಗೊಂಡ್ರು ಕೂಡ ಕಾಲು ನೋವು ಕಡಿಮೆ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಯಾವುದೇ ಟ್ರೀಟ್ಮೆಂಟ್ ಇಲ್ದೇ ಅದ್ಭುತವಾಗಿ ರೆಡಿ ಆಗಿದ್ದಾರೆ.
ರೇಖಿ ತಗೊಂಡು ನನಗೆ 6 ಮಂತ್ಸ್ ಆಗಿದೆ. ತುಂಬ ಚೇಂಜಸ್ ಆಗಿದೆ, ತುಂಬ ತುಂಬ ಚೇಂಜಸ್ ಆಗಿದೆ. ಬಟ್ ಲೈಫಲ್ಲಿ ನಡೀತಿರೋದೆಲ್ಲ ಮಿರಾಕಲ್ಸ್. ಈಗ ನಾನು ನೀರನ್ನ ತುಂಬ ಚೆನ್ನಾಗಿ ಕುಡಿತೀನಿ, ಊಟಕ್ಕಿಂತ ನೀರನ್ನೇ ಜಾಸ್ತಿ ಕೊಡ್ತೀನಿ.
ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಬಂದರೂ ಕೂಡ ಈ ನಾನು ರೇಖಿ ಹೀಲ್ ಮಾಡ್ಕೊಳ್ಳೋದ್ರಿಂದ ಆ ಸಮಸ್ಯೆ ಆ ಕ್ಷಣದಲ್ಲಿ ನಿಜವಾಗ್ಲೂ ಕ್ಲಿಯರ್ ಆಗ್ತಾಯಿದೆ.
ಏನು ತಿಂದ್ರೂ ತಲೆನೋವು, ಗ್ಯಾಸ್ಟ್ರಿಕ್ಕು, ಎದೆನೋವು, ಒಂಥರ ಜೀವನನೇ ಬೇಡಪ್ಪ ಅನ್ನೋ ರೀತಿ, ಬೇಜಾರಾಗೋ ರೀತಿ, ಇನ್ನೇನು ಎಷ್ಟು ದಿನ ಬದುಕ್ತೀನಿ ನಾನು ಅನ್ನೋ ರೀತಿ ಒಂಥರ ಡಿಪ್ರೆಷನಲ್ಲೇ ಇದ್ದಂಗೆ ಇದ್ದವಳಿಗೆ ನನಗೆ ಒಂಥರ ಒಂದು ಬೆಳಕು ಥರ ರೂಪದಲ್ಲಿ ನಮಗೆ ಗೀತಾ ಮೇಡಮಿಂದ ನನಗೆ ತುಂಬ ಹೆಲ್ಪ್ ಆಯಿತು.
ಈಗ ರೇಖಿ ದೀಕ್ಷೆ ತೊಗೊಂಡಾದಮೇಲೆ ನನಗೆ ಸ್ಕಿನ್ ಪ್ರಾಬ್ಲಮ್ಸ್ ಎಲ್ಲ ಕಮ್ಮಿ ಆಗಿದೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕಮ್ಮಿ ಆಗಿದೆ, ಡಸ್ಟ್ ಅಲರ್ಜಿ ಕಮ್ಮಿ ಆಗಿದೆ, ವೀಸಿಂಗ್ ಪ್ರಾಬ್ಲಮ್ ಕಮ್ಮಿ ಆಗಿದೆ.
ಅವ್ರು ಬಂದಿದ್ದು ಸಮಸ್ಯೆ ತೊಗೊಂಡು ನಾನು ಕ್ಲಿಯರ್ ಆಗಬೇಕು ಅಂತ ಬಂದವರು. ಮತ್ತೆ ಆ ವಿದ್ಯೆ ಒಳಗಡೆ ತುಂಬಾ ಆಳವಾಗಿ ಹೋಗಿ ಇವತ್ತು ಬೇರೆಯವ್ರಿಗೆ ಹೀಲ್ ಮಾಡ್ತಾ ಇದ್ದಾರೆ, ನಾನು ಅದಕ್ಕಿಂತ ಸಕ್ಸಸ್ ಬೇಕಿಲ್ಲ ಸರ್. ನಿಮ್ಗೆ ಏನೇ ಸಮಸ್ಯೆ ಬಂದ್ರು ಎಲ್ಲಿಗೆ ಬರೋದಕ್ಕೆ ಸಾಧ್ಯ?
ಓಕೆ.
ಈ 7 ಚಕ್ರಸ್ಗೆ ಕನೆಕ್ಟ್ ಆಗಬೇಕು. ದಯವಿಟ್ಟು ಕಮೆಂಟ್ಸ್ ಮಾಡೋಕ್ಕಿಂತ ಮುಂಚೆ ನನ್ನ ಎಲ್ಲ ಅಣ್ಣ ತಮ್ಮದಿರ್ಗೆ ಹೇಳುವಂಥದ್ದು, ದಯವಿಟ್ಟು ಯಾವುದನ್ನು ಅರಿದೇ ಮಾತಾಡಬೇಡಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ರೇಖೆಯ ಬಗ್ಗೆ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತಹ ಗೀತಾ ಚಂದ್ರಶೇಖರ್ ಅವರಿಂದ ನಾವು ಒಂದಿಷ್ಟು ಕಾರ್ಯಕ್ರಮಗಳನ್ನ ಈಗಾಗಲೇ ಬಿತ್ತರ ಮಾಡಿದೀವಿ. ಹಾಗಾದ್ರೆ ಈ ರೇಖೆ ನಿಜವಾಗ್ಲೂ ವರ್ಕ್ ಆಗುತ್ತಾ ಅಂತ ಕೇಳುವವರು ಇವತ್ತಿಗೂ ಕೂಡ ನಮ್ಮ ಮಧ್ಯೆ ಇದ್ದಾರೆ. ಇವ್ರನ್ನ ಏನು ಮಾಡೋದು ಅಂತ ನನಗೂ ಕೂಡ ಗೊತ್ತಿಲ್ಲ. ನಾನು ನಿಮ್ಮ ಹತ್ರ ಕಮೆಂಟ್ಸ್ ಬರೀರಿ ಅಂತ ಹೇಳಿ ಕಮೆಂಟ್ಸಲ್ಲಿ ಬರೆದು ಅದನ್ನು ಮೇಡಮ್ ಹತ್ರ ಹೇಳಿ ಅದಕ್ಕೆ ಆನ್ಸರ್ ಕೊಡಿಸ್ಬೋದು. ಆದರೆ ಈ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಸ್ಪೆಷಲ್ ಆಗಿ ನಾನು ಎಲ್ರಿಗೂ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಸ್ಕಿಪ್ ಮಾಡಬೇಡಿ ಇದನ್ನು. ಇಲ್ಲಿ ಇವತ್ತಿನ ಕಾರ್ಯಕ್ರಮ ನನ್ನ ಜೊತೆಗೆ ಗೀತಾ ಚಂದ್ರಶೇಖರ್ ಮೇಡಮ್ ಅವರು ಇದ್ದಾರೆ. ಸೊ ಅವ್ರ ಹತ್ರನೇ ಒಂದು ಪರ್ಮಿಷನ್ನ ತಗೊಂಡು ಅವರಿಂದ ಯಾರು ಕಲ್ತಿದ್ದಾರೆ, ಏನು ಅನುಭವ ಆಗಿದೆ, ರೇಖೆಯಿಂದ ಏನಾದರೂ ಬದಲಾಯ್ತಾ, ಅವ್ರ ಜೀವನದಲ್ಲಿ ಏನಾದರೂ ಒತ್ತಡಗಳು ನಿರ್ಮೂಲನೆ ಆಯ್ತಾ, ಸಮಸ್ಯೆಗಳು ಕ್ಲಿಯರ್ ಆಯ್ತಾ, ಇದೆಲ್ಲದ್ರ ಬಗ್ಗೆ ಮಾತಾಡೋಣ. ಮತ್ತೆ ಆ ವಿಡಿಯೋವನ್ನೇ ಪ್ರಸಾರ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಾತಾಡ್ತಾನೆ ಇದ್ದೀನಿ. ಬಹುಶಃ ನಿಮ್ಗೆ ಏನು ಅನ್ಸುತ್ತೆ ಮೇಡಮ್ ಈ ಥಾಟ್ ಬಗ್ಗೆ? ನಿಮ್ಗೆ ಏನು ಅನ್ಸುತ್ತೆ? ಹಿಂಗೆ ಮಾಡ್ಬೋದಾ, ನಾವು ನೇರವಾಗಿ ಕೊಡ್ಬೋದಾ? ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಖಂಡಿತ ಸರ್, ಖಂಡಿತ. ಯಾಕೆ ಅಂತ ಅಂದ್ರೆ ಒಂದು ಸತ್ವಪೂರ್ಣವಾದ ವಿದ್ಯೆ. ಯಾಕೆಂದ್ರೆ ಎಷ್ಟೋ ಜನ ಅನ್ಕೊಂಡಿರ್ತಾರೆ ರೇಖೆ ಅನ್ನೋದು ಈ ಹೆಸರಿನಲ್ಲೆಲ್ಲ ಹಣ ಮಾಡ್ಲಿಕ್ಕೆ ಹೋಗ್ತಾ ಇರ್ಬೋದು, ಅಥವಾ ನಾನು ಕೂಡ ಕೆಲವೊಂದು ಕಮೆಂಟ್ಸ್ಗಳನ್ನ ಓದಿರ್ತೀನಿ.
ಓಕೆ.
ಯಾಕೆಂದ್ರೆ ಅದು ಆ ವಿದ್ಯೆ ಬಗ್ಗೆ ಅರಿದನೇ ಇರೋರು ಮಾತಾಡ್ತಾರೆ ಅಷ್ಟೇ. ಒರಿಜಿನಲ್ ಆಗಿ ಅದ್ರ ಬಗ್ಗೆ ಏನಾದ್ರು ನಾನು ಮಾತಾಡ್ತೀನಿ ಅಂದಾಗ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲದೇ ಇದ್ದಾಗ ಬೇರೆ ಥರ ಮಾತಾಡ್ತೀನಿ. ಸೊ ಯಾವಾಗ ಆ ವಿದ್ಯೆ ಒಳಗಡೆ ಬಂದು ಈ ಸಾಮಾನ್ಯ ಜನರು ಒಳಗಡೆ ಬಂದು ಅವ್ರಿಗೆ ಆದಂಥ ಲೈಫ್ ಎಕ್ಸ್ಪೀರಿಯನ್ಸ್, ಅನುಭವವನ್ನು ಹೇಳ್ತಾರಲ್ಲ, ಸೊ ಅಟ್ಲೀಸ್ಟ್ ಅದನ್ನಾದ್ರೂ ಕೇಳಿದಾಗ್ಲಾದ್ರೂ ಈ ಒಂದು ಬೇರೆ ಮನಸ್ಥಿತಿ ಇರುವಂತಹ ಜನರ ಮನಸ್ಥಿತಿ ಬದಲಾಗಿ ರೇಖೆಯತ್ತ ಬರ್ಬೋದು. ನೀವು ನಾನು ಹೇಳೋದು ಗೀತಾ ಚಂದ್ರಶೇಖರ್ನೇ ಆಯ್ಕೆ ಮಾಡಿ ಅಂತ ಹೇಳೋದು, ಆಯ್ಕೆ ಯಾರು ಬೇಕಾದ್ರೂ ಆಗಿರ್ಲಿ, ಬಟ್ ಆಯ್ಕೆ ರೇಖಿ.
ಆಯ್ಕೆ ಕರೆಕ್ಟ್ ಆಗಿರ್ಬೇಕು, ಆವಾಗಲೇ ರೇಖೆ ಬಗ್ಗೆ ಗೊತ್ತಾಗೋದು. ಅದು ರಾಂಗ್ ಆದ್ರೂ ಕಷ್ಟ ಆಗ್ಬಿಡುತ್ತೆ ಮೇಡಮ್.
ಆಮೇಲೆ ನಾನು ಹೇಳೋ, ಸೊ ಈಗ ಎಷ್ಟೋ ಜನ ಇವಾಗ ನೀವೇ ನೋಡ್ತೀರಾ, ಇವಾಗ ಒಂದು ಹುಬ್ಬಳ್ಳಿಯಿಂದ ಇರಬಹುದು ಅಥವಾ ಬೆಂಗಳೂರವರು ಎಲ್ಲ ನನ್ನ ವಿದ್ಯಾರ್ಥಿಗಳು. ನೀವು ಹೇಳಿದ್ರಿ ಮೇಡಮ್, ನಾನು ಅವ್ರನ್ನೆಲ್ಲ ನಿಮಗೆ ಒಂದಷ್ಟು ಯಾರೋ ರೇಖಿ ತೊಗೊಂಡಿದ್ದಾರೋ ನನ್ಗೆ ಅವ್ರ ಫೋನ್ ನಂಬರ್ ತೊಗೊಂಡು ನಾನು ಮಾಡಿಸ್ಬೋದಾ, ನಾನು ಅವ್ರದ್ದೊಂದು ಅಭಿಪ್ರಾಯ ತೊಗೋಬೋದಾ?
ಹೌದು,
ಖಂಡಿತ. ಏಕೆಂದ್ರೆ ಅದು ಸತ್ವಪೂರ್ಣವಾದ ವಿದ್ಯೆ ಆಗಿರೋದ್ರಿಂದ ಖಂಡಿತವಾಗ್ಲೂ ಅದು ಇನ್ನಷ್ಟು ಜನರಿಗೆ ರೀಚ್ ಆಗುತ್ತೆ. ಅಟ್ಲೀಸ್ಟ್ ಒಬ್ಬರು ಒಂದು ವಿಡಿಯೋದಿಂದ ಇನ್ನೊಂದು 4 ಜನ ರೇಖಿ ಒಳಗಡೆ ಬಂದರು ಅಂದರೆ ನಾನು ಅನ್ಕೊಂಡಾಗೆ ರೇಖಿ ಅನ್ನೋದು ಮನೆ ಮನೆಯಲ್ಲೂ ಕೂಡ ಸ್ಥಾಪನೆ ಆಗುತ್ತೆ.
100% ಮನೆ ಮನೆಯಲ್ಲೂ ಆಗಬೇಕು ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಸಮಸ್ಯೆ ಎಲ್ಲರಿಗೂ ಇದೆ ಮೇಡಮ್, ಯಾರಿಗೂ ಇಲ್ಲ ಅಂತಿಲ್ಲ. ಇವತ್ತು ಯಾರು ಒಳ್ಳೆತನದಲ್ಲಿ ಅಥವಾ ಒಳ್ಳೆ ಆರೋಗ್ಯದಲ್ಲಿ ಇದ್ದಾರೆ ಅಂತ ಹೇಳೋಕ್ಕಾಗಲ್ಲ.
ಖಂಡಿತ.
ಒಳ್ಳೆಯವರಿದ್ದವ್ರಿಗೂ ನಾವು ಈ ಕತೆ ಹೇಳಿದ್ರು ಅವ್ರಿಗೆ ಟಚ್ ಆಗಲ್ಲ, ಅವ್ರು ತಗೊಳ್ಳೋದು ಇಲ್ಲ ಅದನ್ನ. ಅವ್ರು ಯಾರು ಸಮಸ್ಯೆಯಲ್ಲಿದ್ದಾರೆ ಅವರೇ ಇದಕ್ಕೆ ಬರುವಂಥದ್ದು. ನಾನು ಕೇಳೋದು, ಈಗ ವಿಡಿಯೋ ಪ್ರಸಾರ ಮಾಡ್ತೀನಿ, ಅದಕ್ಕೂ ಮುಂಚೆ ಈಗ ಯಾವ್ಯಾವ ಸಮಸ್ಯೆಗಳು ಇದ್ದವರು ನಿಮ್ಮ ಹತ್ರ ಬಂದು ಅದನ್ನ ನಿರ್ಮೂಲನೆ ಮಾಡ್ಕೊಂಡಿದ್ದಾರೆ, ಕ್ಲಿಯರ್ ಆಗಿದೆ, ಅದು ಯಾವ್ಯಾವ ರೀತಿಯ ವಿಡಿಯೋನ ನಮ್ಗೆ ಕೊಡ್ತೀರಾ ಮೇಡಮ್?
ಸರ್, ಒಬ್ಬರು ಹುಬ್ಬಳ್ಳಿಯವರು ಇದ್ದಾರೆ, ವಿಜಯ ಮೇಡಮ್ ಅಂತ.
ಹಾಂ ಹಾಂ
ಅವ್ರಿಗೆ ಏನೋ ಕಾಲು ಆಕ್ಸಿಡೆಂಟ್ ಆಗಿ ತುಂಬ ಪೇನ್ ಇತ್ತು, ಕೂರ್ಲಿಕ್ಕೆ ಆಗ್ತಾ ಇರಲಿಲ್ಲ, ತುಂಬ ಸಫರ್ ಮಾಡ್ತಾಯಿದ್ರು.
ಓಕೆ.
ಮತ್ತು ಈ ರೇಖಿ ಹೆಸರಿನಲ್ಲಿ ಬೇರೆ ಕಡೆ ಎಲ್ಲ ಏನೋ ತಗೋತೀನಿ ಅಂತ ಹೋಗಿ ತುಂಬ ಸಾವಿರಗಟ್ಟಲೆ, ಸಾವಿರ ಅಂದರೆ ಒಂದು ಅರ್ಧ ಲಕ್ಷದವರೆಗೂ ಕೂಡ ಕೈ ಬಿಟ್ಟಿರೋದು ಉಂಟು. ಅಷ್ಟೆಲ್ಲ ಇದಾಗಿರುವಂಥವ್ರು. ಬಟ್ ಅವರು ಹೇಳ್ತಾರೆ, ಅವರು ಹೆಗ್ಗದ್ದೆ ಸ್ಟುಡಿಯೋನ ನೋಡಿ ನಾನು ಜಸ್ಟ್ 1005 ರೂಪಾಯಿ ಅಂತ ಇದ್ದಾರೆ, ಇದು ನೋಡೋಣ ಟ್ರೈ ಮಾಡೋಣ ಅಂತ ಬಂದಿದ್ದು ಮೇಡಮ್ ನಾನು. ಬಟ್ ಇಲ್ಲಿಗೆ ಬಂದಮೇಲೆ ಏನಾಯ್ತು ಅದು ಅನುಭವ ನಿಮಗೆ ಗೊತ್ತಾಗುತ್ತೆ.
ಏನಾಗಿತ್ತು ಮೇಡಮ್ ಅವ್ರಿಗೆ?
ಆಕ್ಸಿಡೆಂಟ್ ಆಗಿತ್ತಂತೆ ಒಂದು ಏನೋ 2018-19 ಇರಬೇಕು. ಕೂರ್ಲಿಕ್ಕೆ ಕೂಡ ಆಗ್ತಾ ಇರಲಿಲ್ಲ.
ಓಕೆ
ಸೊ ಏನು ಟ್ರೀಟ್ಮೆಂಟ್ ತೊಗೊಂಡ್ರು ಕೂಡ ಕಾಲು ನೋವು ಕಡಿಮೆ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಯಾವುದೇ ಟ್ರೀಟ್ಮೆಂಟ್ ಇಲ್ದೇ ಅದ್ಭುತವಾಗಿ ರೆಡಿ ಆಗಿದ್ದಾರೆ. ಮತ್ತು ಇನ್ನೊಬ್ರು ನನ್ನ ಸ್ಟೂಡೆಂಟ್ಸ್ ಇದ್ದಾರೆ, ಅವರು ಬಂದು ತುಂಬ ಈ ವೀಸಿಂಗ್ ಪ್ರಾಬ್ಲಮ್, ಡಸ್ಟ್ ಅಲರ್ಜಿ ಹೆಂಗೆ ಅಂತ ಅಂದರೆ ಈ ನವೆಂಬರ್ ಡಿಸೆಂಬರ್ ಟೈಮಲ್ಲಂತೂ ಈ ಕಿವಿಗೆ ಹತ್ತಿ ಇಟ್ಕೊಂಡು ಇದು ಇಟ್ಕೊಂಡು ಈ ಥರನೇ ತುಂಬ ಅನಾರೋಗ್ಯ ಸಮಸ್ಯೆಯಿಂದನೇ ಯಾವಾಗಲೂ ಇರ್ತಿದ್ದು, ತುಂಬ ಕೋಲ್ಡು ಈ ಥರ ಸಮಸ್ಯೆ.
ಓಕೆ
ಮತ್ತು ಮನೆಯಲ್ಲೂ ಕೂಡ ಬೇರೆ ರೀತಿ ಸಮಸ್ಯೆಗಳು ಮಾಮೂಲಿ ಇದ್ದೇ ಇರುತ್ತೆ.
ಓಕೆ.
ಈ ಒಂದು ಅನಾರೋಗ್ಯ ಯಾವಾಗ ನಮ್ಗೆ ಆರೋಗ್ಯ ಅನ್ನೋದು ಕೈ ಕೊಡುತ್ತೆ. ಇವಾಗ ಮನೆಯಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಇನ್ನೇನೋ ಸುಸ್ತು, ಟಯರ್ಡ್ನೆಸ್ಸು, ಬೇರೆ ಬೇರೆ ಥರ ಅವರು ಹೆಲ್ತ್ ಇಶ್ಯೂಸ್ಗಳನ್ನ ಫೇಸ್ ಮಾಡ್ತಿದ್ದವರು. ಇವತ್ತು ರೇಖಿ ಒಳಗಡೆ ನೀವು ನಂಬಲಿಕ್ಕಿಲ್ಲ, ಅದ್ಭುತವಾಗಿ ಒಬ್ಬರು ಒಂದು ಒಳ್ಳೆ ಹೀಲರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರು ಬಂದಿದ್ದು ಸಮಸ್ಯೆ ತೊಗೊಂಡು ನಾನು ಕ್ಲಿಯರ್ ಆಗಬೇಕು ಅಂತ ಬಂದವರು, ಮತ್ತೆ ಆ ವಿದ್ಯೆ ಒಳಗಡೆ ತುಂಬ ಆಳವಾಗಿ ಹೋಗಿ ಇವತ್ತು ಬೇರೆಯವ್ರಿಗೆ ಹೀಲ್ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಸಕ್ಸಸ್ ಬೇಕಿಲ್ಲ.
ಮತ್ತು ಇನ್ನು ಬೇರೆ ನನ್ನ ಸ್ಟೂಡೆಂಟ್ಗಳಿದ್ದಾರೆ, ಅವ್ರಿಗೂ ಕೂಡ ಒಂದು ಮಾನಸಿಕವಾಗಿ ಖಿನ್ನತೆಗೆ ಹೋದಂಥದ್ದು ಎಷ್ಟೋ ಜನ ಕೇಳಿದ್ರು. ಮಾನಸಿಕ ಖಿನ್ನತೆಗೆ ಒಳಗಾದವರು ಕೂಡ ಇದರಿಂದ ಹೊರಗಡೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಮೋಸ್ಟ್ಲಿ ಇವ್ರಿಗೆ ಮಾನಸಿಕ ಖಿನ್ನತೆ ಇರಬೇಕು, ಇವರೇ ಡಿಪ್ರೆಷನ್ಗೆ ಹೋಗಿರ್ಬೇಕು, ಆ ಥರ ಕಮೆಂಟ್ಸ್ಗಳೆಲ್ಲಾನು ಕೂಡ ನಾನು ನೋಡಿದ್ದೀನಿ.
ಅಂದ್ರೆ ಈಗ ಮಾನಸಿಕ ಖಿನ್ನತೆ ಇರ್ಬೋದು, BP, sugar, thyroid, ಹೆಣ್ಮಕ್ಳ ಕೆಲವೊಂದು ಪ್ರಾಬ್ಲಮ್ಗಳು, ಇದೆಲ್ಲವೂ ಕೂಡ ಸೊಲ್ಯೂಷನ್ ಇದೆಯಾ ಮೇಡಮ್ ರೇಖಿ?
anxiety ಖಂಡಿತ ಸರ್. ನಾನು ಹೇಳೋದು ಸರ್, ನಿಮ್ಗೆ ಏನೇ ಸಮಸ್ಯೆ ಬಂದರೂ ಎಲ್ಲಿಗೆ ಬರೋದಕ್ಕೆ ಸಾಧ್ಯ?
ಓಕೆ,
ಈ 7 ಚಕ್ರಸ್ಗೆ ಕನೆಕ್ಟ್ ಆಗಬೇಕು. ಈ ರೇಖಿ ಮಾಡುವಂಥದ್ದು ಅದ್ಭುತವಾದ ಚೇಂಜಸ್ ಅನ್ನ ನಿಮ್ 7 ಚಕ್ರಸ್ನ ಬೂಸ್ಟ್ ಮಾಡುತ್ತಷ್ಟೇ. ಅದು ಬೂಸ್ಟ್ ಆಯ್ತು ಅಂದ್ರೆ ಅಲ್ಲಿ ಯಾವುದೇ ಸಮಸ್ಯೆ ಉಳಿಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅದು ಒರಿಜಿನಲ್ ಆಗಿ ಇವಾಗ ನೀವೇ ನನ್ನ ವಿದ್ಯಾರ್ಥಿಗಳದ್ದು ಆ ಒಂದು ವಿಡಿಯೋಗಳನ್ನ ನೋಡಿದಾಗ ನಿಮಗೆ ಅನ್ಸುತ್ತೆ. ಮತ್ತೆ ಯಾಕೆಂದ್ರೆ ಇಲ್ಲಿ ಯಾವುದು ನಾನು ಹೇಳೋದು ತೆರೆದ ಪುಸ್ತಕ ಥರ ಇರಬೇಕು. ಒಂದು ವಿದ್ಯೆಯನ್ನ ನೀವು ಎಷ್ಟು ಅದು ಪ್ರಾಮಾಣಿಕವಾಗಿರುತ್ತೋ ಅಷ್ಟು ಅದು ರೀಚ್ ಆಗುತ್ತೆ. ನಾನು ಹೇಳೋದು ಸತ್ವಪೂರ್ಣವಾದ ವಿದ್ಯೆ ರೀಚ್ ಆಗೋದಕ್ಕೆ ಸಮಯ ತಗೋಬೋದು, ಬಟ್ ಅದು 100% ಶಾಶ್ವತವಾಗಂತೂ ಇರುತ್ತೆ. ಸೊ ಈ ಒಂದು ಆ ರೀತಿ ದಯವಿಟ್ಟು ಕಮೆಂಟ್ಸ್ ಮಾಡೋಕ್ಕಿಂತ ಮುಂಚೆ ನನ್ನ ಎಲ್ಲ ಅಣ್ಣ ತಮ್ಮದಿರ್ಗೆ ಹೇಳುವಂಥದ್ದು, ದಯವಿಟ್ಟು ಯಾವುದನ್ನು ಅರಿದೆ ಮಾತಾಡಬೇಡಿ. ಯಾವುದೋ ಒಂದು ಕೆಟ್ಟ ವಿಡಿಯೋ ನೋಡಿ ಅಷ್ಟು ಎಮೋಷನಲ್ ಆಗಿ ಹೇಗೇಗೋ ಕಮೆಂಟು ಇನ್ನಿಲ್ಲ ಅನ್ನೋ ಥರ ಮಾಡ್ತೀರಾ. ಅದೇ ಮನಸ್ಥಿತಿನಲ್ಲಿ ಬಂದು ಒಂದು ವಿದ್ಯೆ, ಸತ್ವಪೂರ್ಣವಾದಂತಹ ವಿದ್ಯೆಗಳ ಬಗ್ಗೆ ಮಾತಾಡಬೇಡಿ. ನಿಮ್ಗೆ ಅಷ್ಟು ಏನಾದರೂ ಅದ್ರ ಬಗ್ಗೆ ಅನುಭವ ಇರಲಿಲ್ಲ ಅಂದರೆ ಫಸ್ಟ್ ನಾನು ಹೇಳೋದಪ್ಪ, ಬನ್ನಿ ಒಂದು ತಿಂಗಳು ಪ್ರಾಕ್ಟೀಸ್ ಮಾಡಿ, ನಂತರ ನಿಮ್ಮ ಅಭಿಪ್ರಾಯ ಹೇಳ್ಬೋದು. ಅನುಭವ ಇಲ್ದೇ ಏನನ್ನೂ ಹೇಳ್ಬೇಡಿ ದಯವಿಟ್ಟು. ಆದರೆ ಸಾಧ್ಯವಾದಷ್ಟು. ಆಮೇಲೆ ಇನ್ನೊಂದು ಮೋಸ್ಟ್ಲಿ ಅವ್ರಿಗೆ ಒಂದು ಪ್ರಮೋಟ್, ಅವರು ಒಳಗಡೆ ಬರೋದಕ್ಕೆ ಇದಾಗ್ತಾ ಇರ್ಬೋದು ಮೋಸ್ಟ್ಲಿ.
ಹೌದು, ನಂಬಿಕೆಗೆ ಒಂದು ದಾರಿ.
ಹಾಗಾಗಿ ನೀವು ಹೌದು ಈಗ ಜಸ್ಟ್ ಈ ಒಂದು ವಿಡಿಯೋಗಳು ನೋಡಿದ್ರೇ ಅವ್ರಿಗೆ ಅರ್ಥ ಆಗುತ್ತೆ.
ಈಗ ನಾವೀಗ ಏನು, ಹೌದು, ಈಗ ನಾವು ವಿಡಿಯೋ ಪ್ರಸಾರ ಮಾಡೋಕೆ ರೆಡಿ ಇದ್ದೀವಿ. ಆದರೆ ಕೆಲವೊಬ್ಬರಿಗೆ ತಮ್ಮ ಫೇಸನ್ನು ತೋರಿಸೋ ಇದಿರೋದಿಲ್ಲ, ಅಂದರೆ ಬೇಡ ಸಮಸ್ಯೆ ಆಗ್ಬಹುದು ಅನ್ನೋದಿರೋ, ಸಮಸ್ಯೆ ಇರೋರೇ ಆದ್ದರಿಂದ ಅವ್ರಿಗೆ ಬೇರೆ ರೀತಿ ಸಮಸ್ಯೆ ಆಗ್ಬಹುದೇನೋ.
ಹಾಂ,
ಸೊ ಏನು ಮಾಡೋದು ಮೇಡಮ್ ಅದು?
ಓಕೆ ಸರ್, ಹಾಗಿದ್ರೆ ಒಂದು ಕೆಲಸ ಮಾಡಿ, ಅವ್ರ ವಿಡಿಯೋ ಒಂದು ಜಸ್ಟ್ ಫೇಸ್ ಬ್ಲರ್ ಮಾಡಿ ಕೊಡೋ ಅಂಥದ್ದು ಮಾಡಿ.
ಹಾಂ, ಓಕೆ.
ಕಾರಣ ಇದು ನನಗೂ ಕೆಲವೊಂದು ಸಲ ಅನಿಸುತ್ತೆ, ಮೇಡಮ್ ನನ್ನ ಯಜಮಾನ್ರಿಗೆ ಗೊತ್ತಿಲ್ಲ ನಾನು ತಗೋತಾ ಇರೋದು, ಈ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂತ, ಅತ್ತೆ ಮಾವನಿಗೆ ಗೊತ್ತಿಲ್ಲ, ಫ್ಯಾಮಿಲಿಗೆ ಗೊತ್ತಿಲ್ಲ, ಇದೆಲ್ಲ ಸಮಸ್ಯೆಗಳಿರುತ್ತೆ.
ಹ್ಞೂ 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 ಓಕೆ.
ಸೊ ಹಾಗಾಗಿ ನಮಗೋಸ್ಕರ ಅವರಿಗೂ ಕೂಡ ವೈಯಕ್ತಿಕವಾಗಿ ಸಮಸ್ಯೆ ಆಗೋದು ಬೇಡ, ಜಸ್ಟ್ ಫೇಸ್ ಬ್ಲರ್ ಮಾಡಿ ವಿಡಿಯೋ ಪ್ಲೇ ಮಾಡುವಂಥದ್ದು ಮಾಡಿ ಸರ್.
ಹ್ಞೂ ಶೂರ್ ಶೂರ್ ಶೂರ್, ಖಂಡಿತ. ಸೊ ಈಗ ನನ್ನ ಹತ್ರ ಒಂದಿಷ್ಟು ವಿಡಿಯೋಸ್ಗಳಿದೆ. ಸೊ ಅದನ್ನು ನನ್ನ ಕಾರ್ಯಕ್ರಮದಲ್ಲಿ ಈಗ ಪ್ಲೇ ಮಾಡ್ತೀನಿ. ಒಂದ್ಸಲ ನೀವು ಕಂಪ್ಲೀಟಾಗಿ ನೋಡಿ, ಯಾಕಂದರೆ ಇದು ನಮ್ಮ ಮಾತಲ್ಲ, ಇದು ಯಾರು ರೇಖೆಯಿಂದ ಅನುಭವವನ್ನು ಪಡ್ಕೊಂಡಿದ್ದಾರೆ, ಯಾರು ಲಾಭವನ್ನು ಪಡ್ಕೊಂಡಿದ್ದಾರೆ ಅವರ ಮಾತುಗಳು. ಸೊ ಅದನ್ನೇ ನೋಡ್ಕೊಬರೋಣ.
ಮೊದಲನೇದಾಗಿ ಹೆಗ್ಗಡೆ ಸ್ಟುಡಿಯೋದಿಂದನೇ ನಾವು ಮೇಡಮ್ ಹತ್ರ ದೀಕ್ಷೆ ತೊಗೊಂಡಿದ್ದಕ್ಕೆ ಮೊದಲನೇದಾಗಿ ಹೇಳ್ತಾ ಇದ್ದೀನಿ, ಅವರಿಗೆ ಧನ್ಯವಾದ. ಯಾವ ರೀತಿ ನಾನು ಈ ಹೆಗ್ಗಡೆ ಸ್ಟುಡಿಯೋಲ್ಲಿ ಗೀತಾ ಮೇಡಮ್ ಅವರು ಕೇವಲ 1005 ರೂಪಾಯಿದಲ್ಲಿ ದೀಕ್ಷೆ ಕೊಡ್ತಾರೆ ಅಂತ ನೀವು ಏನು ವಿಡಿಯೋ ಮಾಡಿದ್ರು, ಆ ವಿಡಿಯೋದಿಂದ ನಾನು ಅವ್ರದ್ದೆಲ್ಲ ಕಷ್ಟನೂ ಅದರಲ್ಲಿ ಇತ್ತು ಸರ್. ಅದರಲ್ಲಿ ಅವರೆಲ್ಲೆಲ್ಲ ಅವ್ರ ಕಷ್ಟನೂ ಎಲ್ಲ ನೋಡಿದ್ವಿ ನಾವು ಯಾವ ರೀತಿ ಅಂಥೇಳಿ. ಅವ್ರ ಮುಂದೆ ನಮ್ಮದೇನು ಕಷ್ಟ ಎಲ್ಲ ಅನ್ನಿಸ್ತು. ಆದರೆ ಅವರು ತುಂಬಾ ಕಷ್ಟಪಟ್ಟು ಈ ಒಂದು ಹಂತಕ್ಕೆ ಬಂದಿದ್ದಾರೆ. ಅವರು ಡಾಕ್ಟರೇಟ್ ಪದವಿಯನ್ನು ತೊಗೊಂಡಿದ್ದಾರೆ, ರಾಜ್ಯ ವಿಭೂಷಣ ಪದವಿಯನ್ನು ತೊಗೊಂಡಿದ್ದಾರೆ. ಅವರಿಗೆ ಅನಂತ ಕೋಟಿ ಧನ್ಯವಾದಗಳು. ಅವ್ರ ಬಗ್ಗೆ ನಾವು ಏನು ಹೇಳಿದ್ರೂ ಕಡಿಮೆನೇ ಸರ್. ನಾನು 2020ರಲ್ಲಿ ನನಗೆ ಕಾಲು ಆಕ್ಸಿಡೆಂಟ್ ಆಗಿತ್ತು. ನನಗೆ ಆವತ್ತಿಂದನೂ ನನಗೆ ಆಲ್ರೆಡಿ ನಾನು 2017ರಲ್ಲಿ ದೀಕ್ಷೆ ತೊಗೊಂಡಿದ್ದೆ. ದೀಕ್ಷೆ ತೊಗೊಂಡ್ರೂ ಕೂಡ ನನಗೊಂದು 10 ನಿಮಿಷನೂ ನಾನು ಕೂಡೋಕ್ಕಾಗ್ತಿಲ್ಲ ಸರ್. 10 ನಿಮಿಷನೂ ನಾನು ಕೂಡೋಕ್ಕಾಗ್ತಿರ್ಲಿಲ್ಲ. ನನಗೆ ಹಸ್ತಕ್ರಮನೂ ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ಅದು ಏನು ಮೇಡಮ್ ಅವರು ವಿಡಿಯೋ ನೋಡಿ ನಾನು ಅವ್ರು ಯಾವ ರೀತಿ ಅವ್ರು ರೇಖಿಗೆ ಧನ್ಯವಾದಗಳು, ರೇಖಿ ಗುರುವೃಂದಕ್ಕೆ ಧನ್ಯವಾದಗಳು ಅಂತ ಯಾವ ರೀತಿ ಅವ್ರದ್ದು ಇದು ಇದೆಯೋ ಆ ರೀತಿ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಗ ಅದು ಸಡನ್ನಾಗಿ ಎನರ್ಜಿ ಕೈಯಲ್ಲಿ ಪಾಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಕೇವಲ 3 ದಿವಸದಲ್ಲಿ ನಾನು ಹಸ್ತಕ್ರಮ ಮಾಡಿಕೊಂಡೆ. ನನ್ನ ಕಾಲು 1 ಅವರ್ ತನಕನೂ ಕೂಡೋಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಯಿತು, ಕೂಡೋಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗಿಂದ ಅದು ಇದರಲ್ಲಿ ಏನೋ ಮಿರಾಕಲ್ ಆಗ್ತಾಯಿದೆ. ನನ್ನ ಲೈಫಲ್ಲಿ ನಾನು ರೇಖಿ ಟೀಚರ್ ಆಗಬೇಕು ಅಂದ್ಕೊಂಡಿದ್ದೀನಿ. ಆದರೆ ಬೇರೆಯವ್ರ ಹತ್ರ ರೇಖಿ ತೊಗೊಂಡ್ರು ನನಗೆ ಏನು ಅನ್ನಿಸ್ಲಿಲ್ಲ ಅಷ್ಟೊಂದು. ಅದರಲ್ಲಿ ಕುಂದ್ರೋಕ್ಕೂ ಆಗ್ತಿಲ್ಲ, ಯಾವ ರೀತಿ ನಾನು ಇದು ಮಾಡಬೇಕು ಅಂಥೇಳಿ ನನಗೆ ಟೀಚರ್ ಆಗಬೇಕು ಅನ್ನಿಸ್ಲಿಲ್ಲ ಆ ಟೈಮಲ್ಲಿ. ಆದರೆ ಮೇಡಮ್ ಅವ್ರ ಹತ್ರ ದೀಕ್ಷೆ ತೊಗೊಳೋಕ್ಕಿಂತ ಮುಂಚೆಯೂ ನನ್ನ ಲೈಫಲ್ಲಿ ಒಂದು ಅನಿಸಿದ್ದು, ನಾನು ಒಬ್ಬ ರೇಖಿ ಟೀಚರ್ ಆಗಬೇಕು ಅಂತ ನನಗೆ ಚಿಕ್ಕಂದಿಂದನೂ ಆಸೆ ಇದೆ ಸರ್, ಅಂದರೆ ಒಬ್ಬ ರೇಖಿ ಟೀಚರ್ ಆಗಬೇಕು ಅಂಥೇಳಿ. ಆದರೆ ನನಗೆ ಒಳ್ಳೆಯ ಗುರುಗಳು ನನಗೆ ಸಿಕ್ಕಿರಲಿಲ್ಲ. ಆದರೆ ಮೇಡಮ್ ಅವ್ರು ಸಿಕ್ಕಿದ್ದಾರೆ. ಅವ್ರ ಹತ್ರನೇ ರೇಖಿ ಟೀಚರು ಅವ್ರ ಹತ್ರನೇ ಎಲ್ಲ ಕಲಿಬೇಕು ಅಂತ ನನ್ನ ಆಸೆಯೂ ಕೂಡ ಇದೆ. ನಾನು ಇದುವರೆಗೂ ಅಂಥ ಟೀಚರ್ನ ನಾನು ಲೈಫಲ್ಲಿ ನೋಡಿಲ್ಲ ಸರ್. ಅವ್ರು ನಮ್ಗೆ ಸಿಕ್ಕಿದ್ದೇ ಒಂದು ಕೋಟಿ ಜನ್ಮದ ಪುಣ್ಯ ನಮ್ಮದು ಅನಿಸುತ್ತೆ ಸರ್. ಹಾಗಾಗಿ ಗಿರೀಶ್ ಸರಿಗೆ ಮತ್ತು ಹೆಗ್ಗಡೆ ಸ್ಟುಡಿಯೋಕ್ಕೆ ನಿಮಗೂ ಕೂಡ ಅನಂತ ಕೋಟಿ ನನ್ನ ಧನ್ಯವಾದಗಳು.
ಮೊದಲಿಗೆ ರೇಖಿಗೆ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಈ ಎಕ್ಸ್ಪೀರಿಯನ್ಸ್ನ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಕಾರಣ ಇಷ್ಟೇ, ಈ ಹಿಂದೆ ನಾನು ತುಂಬ ಸಫರ್ ಪಟ್ಟಿದ್ದೆ. ಹೆಲ್ತ್ ಇಶ್ಯೂಸ್ ಇರ್ಬೋದು, ಪ್ರತಿಯೊಂದರಲ್ಲೂ. ಏನಪ್ಪ ಅಂತಂದರೆ, ಈ ಹಿಂದೆ ಮನೇಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ದೊಡ್ಡವರು ಶಾಸ್ತ್ರ ಗೀಸ್ತ್ರ ಅಂತ ಕೇಳೋದು ಕಾಮನ್. ಹಾಗೆ ಮನೇಲಿ ಕೇಳ್ತಾರೆ, ರಾಹು ದೋಷ ಅದು ಇದು ಅಂತಾರೆ. ಬಟ್ ನಾನು ನಂಬಲ್ಲ. ಬಟ್ ನಾನು ಫೀಲ್ ಮಾಡ್ತಾಯಿದ್ದೆ. ನನಗೆ ಸರಿಯಾಗಿ ಡೈಜೆಸ್ಟಿವ್ ಆಗ್ತಾಯಿರಲಿಲ್ಲ, ಸರಿಯಾಗಿ ನಿದ್ದೆ ಬರ್ತಾಯಿರಲಿಲ್ಲ, ಹೆವಿ ಕೋಲ್ಡ್ ಆಗ್ತಾಯಿತ್ತು, ಇದ್ದಕ್ಕಿದ್ದಂಗೆ ತಲೆ ಸುತ್ತು ಬರ್ತಾಯಿತ್ತು. ಏನಕ್ಕೆ ಹಿಂಗೆ ಆಗ್ತಾಯಿದೆ, ಏನಕ್ಕೆ ಹಿಂಗೆ ಆಗ್ತಾಯಿದೆ? ಬಟ್ ಅದಕ್ಕೆ ನೋ ಆನ್ಸರ್. ಯೂಟ್ಯೂಬಲ್ಲಿ ಹಾಗೆ ನೋಡ್ತಾ ಇರಬೇಕಾದ್ರೆ ರೇಖಿ ಬಗ್ಗೆ ಹೇಳ್ತಾಯಿದ್ರು. ತುಂಬ ಗುರುಗಳಿದ್ದಾರೆ, ಆದರೆ ನಮಗೆ ಕನೆಕ್ಟ್ ಆಗಿದ್ದು ನಮ್ಮ ಡಾಕ್ಟರ್ ಗೀತಾ ಚಂದ್ರಶೇಖರ್ ಮೇಡಮ್. ರೇಖಿ ತಗೊಂಡು ನನಗೆ 6 ಮಂತ್ಸ್ ಆಗಿದೆ. ತುಂಬ ಚೇಂಜಸ್ ಆಗಿದೆ, ತುಂಬ ತುಂಬ ಚೇಂಜಸ್ ಆಗಿದೆ. ಫಸ್ಟ್ ಲೆವೆಲ್ ಆಗಿ ಸೆಕೆಂಡ್ ಲೆವೆಲ್ ಕೂಡ ಆಗಿದೆ. ಸೆಕೆಂಡ್ ಲೆವೆಲ್ 4 ಮಂತ್ಸ್ ಆಗಿದೆ.
ಬಟ್ ಲೈಫಲ್ಲಿ ನಡೀತಿರೋದೆಲ್ಲ ಮಿರಾಕಲ್ಸ್. ಈಗ ನಾನು ನೀರನ್ನ ತುಂಬ ಚೆನ್ನಾಗಿ ಕುಡಿತೀನಿ, ಊಟಕ್ಕಿಂತ ನೀರನ್ನೇ ಜಾಸ್ತಿ ಕೊಡ್ತೀನಿ. ಈಚೆ ಊಟ ಮಾಡೋಕೆ ಮನಸ್ಸು ಬರಲ್ಲ, ನೀರನ್ನ ಜಾಸ್ತಿ ಕುಡಿತೀವಿ. ನೀರು ನಮ್ಮನ್ನು ರೇಖಿ ಚೆನ್ನಾಗಿ ಕುಡಿಸ್ತಾ ಇದೆ ಹೆಲ್ತಿಯಾಗಿರ್ಸೋದಕ್ಕೆ. ನಮಗೆ ಊಟ ಎಷ್ಟು ಬೇಕೋ ಅಷ್ಟು ಮಾತ್ರ ತಿಂತೀವಿ, ಚೆನ್ನಾಗಿ ನಿದ್ದೆ ಮಾಡ್ತೀವಿ. ಸಾಕಪ್ಪ ಸಾಕು ಈ ನಿದ್ದೆ ಅನ್ಬೇಕು, ಅಷ್ಟು ನಿದ್ದೆ ಮಾಡ್ತಿದ್ದೀನಿ ಈಗ ನಾನು. ತುಂಬ ಡೈಜೆಸ್ಟಿವ್ ಆಗಿ ಚೆನ್ನಾಗಿ ತಿಂತೀನಿ, ಎಷ್ಟು ಬೇಕೋ ಅಷ್ಟು ತಿಂತೀವಿ. ಆಮೇಲೆ ತುಂಬ ಮೈಂಡು ಫ್ರೀ ಆಗಿದೆ. ಹೆವಿ ಕೋಪ ಇತ್ತು ನನಗೆ, ತುಂಬ ಕೋಪ ಇತ್ತು. ಡೈರೆಕ್ಟಾಗಿ ಡೈರೆಕ್ಟಾಗಿ ಮಾತಾಡೋದು ಈ ರೀತಿ ಜಾಸ್ತಿ ಇತ್ತು. ಈಗ ಯೋಚನೆ ಮಾಡಿ ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡಬೇಕು, ಯಾರ ಜೊತೆನೂ ಮಾತಾಡೋಕೆ ಮನಸ್ಸು ಬರಲ್ಲ. ನಮಗೆ ರೇಖಿ ಒಳಗಡೆ ನಿಂತು ಡೈರೆಕ್ಷನ್ ಮಾಡ್ತಾಯಿದೆ ನಮ್ಮ ಗೀತಾ ಚಂದ್ರಶೇಖರ್ ಅವ್ರು ಕೊಟ್ಟಿರುವಂತಹ ಅದ್ಭುತವಾದಂತಹ ಈ ವಿದ್ಯೆ ಮೂಲಕ. ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮೇಡಮ್, thank you.
ನಮಸ್ತೆ ಮ್ಯಾಮ್. ನಾನು ಸುಕನ್ಯಾ, ನಿಮ್ಮ ರೇಖಿ ವಿದ್ಯಾರ್ಥಿ. ಮ್ಯಾಮ್, ನಾನು ನಿಮ್ಮ ಹತ್ರ ರೇಖಿ ದೀಕ್ಷೆ ಒಂದು 7-8 ತಿಂಗಳಾಗಿದೆ. ರೇಖಿ ದೀಕ್ಷೆ ತಗೊಂಡಾಗಿನಿಂದ ನನ್ನ ಲೈಫಲ್ಲಿ ತುಂಬಾ ಚೇಂಜಸ್ ಆಗಿದೆ. ನನ್ನ ಆರೋಗ್ಯದಲ್ಲಿದ್ದಂಥ ಕೆಲವು ಸಮಸ್ಯೆಗಳು ಅದು ಕೂಡ ಕ್ಲಿಯರ್ ಆಗಿದೆ. ಆರೋಗ್ಯದಲ್ಲಿ ಯಾವ ರೀತಿ ಸಮಸ್ಯೆಗಳಿದ್ವು ಅಂದರೆ ತುಂಬ ತಲೆನೋವು ಬರುವಂಥದ್ದು, ಮಂಡಿ ನೋವು, ಅದೆಲ್ಲವೂ ಕೂಡ ಇವಾಗ ಕ್ಲಿಯರ್ ಆಗಿದೆ. ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಬಂದರೂ ಕೂಡ ಈ ನಾನು ರೇಖಿ ಹೀಲ್ ಮಾಡ್ಕೊಳ್ಳೋದ್ರಿಂದ ಆ ಸಮಸ್ಯೆ ಆ ಕ್ಷಣದಲ್ಲಿ ನಿಜವಾಗ್ಲೂ ಕ್ಲಿಯರ್ ಆಗ್ತಾಯಿದೆ. ನಿಜ ಹೇಳಬೇಕು ಅಂದರೆ ನಾನು ತುಂಬ ಆರೋಗ್ಯವಾಗಿದ್ದೀನಿ. ಇದೆಲ್ಲ ಕಾರಣ ಆಗಿದ್ದು ರೇಖಿ ಶಕ್ತಿಯಿಂದನೇ, ಬ್ರಹ್ಮಾಂಡದ ಪ್ರಾಣಶಕ್ತಿಯಿಂದನೇ ಅಂತ ನಾನು ಹೆಮ್ಮೆಯಿಂದಾನೇ ಹೇಳ್ತೀನಿ. ಎಲ್ಲರೂ ಕೂಡ ಪ್ರತಿಯೊಬ್ಬರು ಮನೇಲೂ ಕೂಡ ಒಬ್ಬರು ರೇಖಿ ಹೀಲರ್ ಇರಬೇಕು. ಆಗ ಪ್ರತಿಯೊಬ್ಬರು ಮನೇಲೂ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗ್ತವೆ ಅಂತಲೇ ಹೇಳ್ತೀನಿ.
ಶ್ರೀ ಗೀತಾ ಚಂದ್ರಶೇಖರ್ ಗುರೂಜಿಗೂ ನಮಗೂ ಎತ್ತಣಂದೆತ್ತ ಸಂಬಂಧ ಎನ್ನುವ ಹಾಗೆ ಮಾತಾ ಅನ್ನಪೂರ್ಣೇಶ್ವರ ಅನುಗ್ರಹದಿಂದ ನನ್ನಲ್ಲಿರುವ ಹತ್ತು ಹಲವಾರು ಸಮಸ್ಯೆಗಳನ್ನು ನಿವಾರಣೆ ಮಾಡುವ ಸಲುವಾಗಿ ಸಾಕ್ಷಾತ್ ಅಮ್ಮನವರ ಪ್ರತಿರೂಪವಾಗಿ ನಾನು ಮಾತಾಜಿಯವರನ್ನು ಗುರುರೂಪವಾಗಿ ಪಡೆದುಕೊಂಡು ಅವರಲ್ಲಿ ನಾನು ಒಬ್ಬ ಶಿಷ್ಯನಾಗಿ ಈ ರೇಖೆ ದೀಕ್ಷೆಯನ್ನು ಪಡೆದುಕೊಂಡು ಸಂಪೂರ್ಣವಾಗಿ ನನ್ನ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತಾ ಹೋಗುತ್ತಿವೆ. ಈ ನನ್ನ ಸಮಸ್ಯೆ ಎಲ್ಲ ನಿವಾರಣೆ ಮಾಡಿದ್ದು ಈ ರೇಖಿ ದೀಕ್ಷೆ ಹಾಗೂ ಸಾಕ್ಷಾತ್ ಅಮ್ಮನವರ ಪ್ರತಿರೂಪ ಅಂತ ಗೀತಾ ಚಂದ್ರಶೇಖರ್ ಗುರೂಜಿಯವರೆಂದು ಹೇಳಲು ನಾನು ಹೆಮ್ಮೆಯಿಂದ ಇಷ್ಟಪಡುತ್ತೇನೆ.
ಕ್ಲಾಸಸ್ ಎಷ್ಟು ಪುಣ್ಯ ಅಂದರೆ, ನನ್ನ ಪುಣ್ಯಕ್ಕೆ ಆ ಟೈಮಲ್ಲಿ ಫಸ್ಟ್ ಲೆವೆಲು ಕ್ಲಾಸಸ್ ಕೊಡ್ತಾಯಿದ್ರು. ನನಗೆ ಅದು ಎಷ್ಟು ಹೆಲ್ಪ್ ಆಯಿತು ಅಂದರೆ, ನನಗೆ ಅದು ಆ ಕ್ಲಾಸಿಂದನೇ ನನಗೆ ತುಂಬ ಬೆನಿಫಿಟ್ ಆಯಿತು. ಮತ್ತು ಮೇಡಮ್ದು ಇನ್ಸ್ಪಿರೇಷನ್ ವರ್ಡ್ಸ್ ಅಂತೂ ಅವರ ಅನ್ನಪೂರ್ಣೇಶ್ವರಿ ಇನ್ನೊಂದು ಅವತಾರನೇ ಅಂತ ಹೇಳಿದ್ರು ತಪ್ಪಾಗಲ್ಲ ಅಂತ ಅದ್ಭುತವಾಗಿ ಗೈಡ್ ಮಾಡಿ ಗೈಡ್ಲೈನ್ಸ್ ಕೊಟ್ಟದ್ದು. ಬೆಳಗ್ಗೆ 4:45ಗೆಲ್ಲ ಕ್ಲಾಸ್ ಕೊಟ್ಟು ತುಂಬ ಅದರಿಂದ ತುಂಬ ಅಡ್ವಾಂಟೇಜಸ್ ಅನ್ನೋದು ಜಾಸ್ತಿ. ಅದು ನನಗೆ ತುಂಬ ಹೆಲ್ತ್ ಇಶ್ಯೂಸ್ ಅಂದರೆ ನನಗೆ ಬಿಫೋರ್ ರೇಖಿ ದೀಕ್ಷೆ, ರೇಖಿ ಪಾತಕ್ಕೆ ಬರೋಕ್ಕೆ ಮುಂಚೆ ತುಂಬ ಗ್ಯಾಸ್ಟ್ರಿಕ್ಕು, ಒಂದು ತಿಂದರೆ ಹೆಚ್ಚು, ಒಂದು ತಿಂದರೆ ಕಮ್ಮಿ, ಮತ್ತು ನರ್ವ್ ಪ್ರಾಬ್ಲಮ್, ನರ್ವ್ ಎಲ್ಲಿ ನನಗೆ ಏನು ನರ್ವ್ ಕಟ್ಟಾಗಿದೆಯೋ ಅಥವಾ ಏನಾಗಿದೆ ಅಂತಲೇ ಗೊತ್ತಿಲ್ಲ. ನಾನು ಹೋಮಿಯೋಪತಿ ತೊಗೊತಾ ಇದ್ದೆ. ಆಲ್ಮೋಸ್ಟ್ 3 ಇಯರ್ಸಿಂದ ಪೇಯ್ನಲ್ಲೇ ಇದ್ದೀನಿ ವಿನ ಏನೂ ನನಗೆ ಕ್ಯೂರ್ ಆಯಿತು ಅನ್ನೋದೇನೂ ಆಗಿಲ್ಲ. Nerve problem, gastric problem, hormone problems ತುಂಬ ಸಫರ್ ಮಾಡ್ಕೊಂಬರ್ತಾಯಿದ್ದೆ. ಅಂಥದ್ರಲ್ಲಿ ಆ ಒಂದು ಫಸ್ಟ್ ಲೆವೆಲ್ ತೊಗೊಂಡು ದೀಕ್ಷೆ ಆಯಿತು, 1 month, 1.5 month first level ಆಗ್ತಾ ಇದ್ದಂಗೆ ನಂಗೆ ನರ್ವ್ ಇಶ್ಯೂ ಇದೆಯಾ ನನಗೆ ಅನ್ನೋ ಥರ ಮಾಯ ಆಯಿತು. ಅದೀಗ ಬರೋದು ಯಾವಾಗಲೋ ಒಂದೊಂದು ಸತಿ ಬರುತ್ತೆ ಬಿಟ್ಟರೆ ಅಷ್ಟು ಸಫರ್ ಮಾಡ್ತಾಯಿದ್ದು ಪೇಯ್ನ್ ಈಗಿಲ್ಲ, ನರ್ವ್ ಪೇಯ್ನ್ ಇವಾಗಿಲ್ಲ. ಆ್ಯಂಡ್ ನನ್ನ ಗ್ಯಾಸ್ಟ್ರಿಕ್ ಅಂತೂ ಒಂಥರ ಅದ್ಭುತ ಅಂತ ಹೇಳ್ಬೋದು. ಯಾಕೆಂದರೆ ಏನು ತಿಂದ್ರೂ ತಲೆನೋವು, ಗ್ಯಾಸ್ಟ್ರಿಕ್ಕು, ಎದೆನೋವು, ಒಂಥರ ಜೀವನನೇ ಬೇಡಪ್ಪ ಅನ್ನೋ ರೀತಿ, ಬೇಜಾರಾಗೋ ರೀತಿ, ಇನ್ನೇನು ಎಷ್ಟು ದಿನ ಬದುಕ್ತೀನಿ ನಾನು ಅನ್ನೋ ರೀತಿ ಒಂಥರ ಡಿಪ್ರೆಷನಲ್ಲೇ ಇದ್ದಂಗೆ ಇದ್ದವಳಿಗೆ ನನಗೆ ಒಂಥರ ಒಂದು ಬೆಳಕು ಥರ ರೂಪದಲ್ಲಿ ನಮಗೆ ಗೀತಾ ಮೇಡಮಿಂದ ನನಗೆ ತುಂಬ ಹೆಲ್ಪ್ ಆಯಿತು. ನಾನು ಅವ್ರ ಬಗ್ಗೆ ಹೊಗಳ್ತಾ ಇರೋದು ಅವ್ರ ಮನೆಗೆ ಪ್ರಮೋಷನ್ ಅಂತಲ್ಲ, ಅವರಿಂದ ನನಗೆ ಅಷ್ಟು ಹೆಲ್ಪ್ ಆಯಿತು. ನನಗೆ ಅಷ್ಟು ನನಗೆ ಬೇರೆ ಎಲ್ಲರೂ ಕೊಡ್ಬೋದು ರೇಖಿ ದೀಕ್ಷೆ, ಬಟ್ ಅವ್ರು ಕೊಡೋ ಕ್ಲಾಸು, ಗೈಡ್ಲೈನ್ಸು, ಅವ್ರ ವರ್ಡ್ಸು, ಅವ್ರ ಮಾತುಗಳು, ಅವ್ರು ಹೇಳೋದು ಪ್ರತಿಯೊಂದು ತುಂಬ ಇನ್ಸ್ಪಿರೇಷನ್ ವರ್ಡ್ಸ್ಗಳು, ಅದರಿಂದ ತುಂಬ ಹೆಲ್ಪ್ ಆಯಿತು.
ವೀಸಿಂಗ್ ಅಂದರೆ ಯಾವ ಥರ ಅಂದರೆ, ಏನಾದರೂ ಸ್ವಲ್ಪ ತಿಂದಿದ್ದೀನಿ, ಮೆಟ್ಲು ಹತ್ತಬೇಕು, ಅಯ್ಯೋ ನನ್ನ ಕೈಲಾಗಲ್ಲಪ್ಪ ಮೆಟ್ಲು ಹತ್ತೋದಕ್ಕೆ, ನನಗೆ ಸಾಕಾಗತ್ತೆ, ವೀಸಿಂಗ್ ಬರುತ್ತೆ, ನನಗೆ ಒಂದು ಹೆಜ್ಜೆನೂ ಇಡೋಕ್ಕಾಗಲ್ಲ ಅನ್ನೋ ಥರ ಪರಿಸ್ಥಿತಿ ಇತ್ತು. ಆಮೇಲೆ ರೇಖಿ ದೀಕ್ಷೆ ತೊಗೊಂಡ್ಮೇಲೆ ನನಗೆ ವೀಸಿಂಗ್ ಪ್ರಾಬ್ಲಮ್ ಎಲ್ಲ ವಿಪರೀತ ಕಮ್ಮಿ ಆಗಿದೆ. ವೀಸಿಂಗ್ ಪ್ರಾಬ್ಲಮ್ ಅಂದರೆ ಈಗ ಚಳಿಗಾಲ ಮಳೆಗಾಲ ಬಂತು ಅಂದರೆ ಕಿವಿಗೆ ಹತ್ತಿ ಇಟ್ಕೊಂಡು, ತಲೆಗೆಲ್ಲ ಮೊಪ್ಲೇರ್ ಕಟ್ಕೊಂಡು, ಸ್ವೆಟರ್ ಹಾಕ್ಕೊಂಡು, ಚಪ್ಪಲಿ ಹಾಕ್ಕೊಂಡು ಓಡಾಡ್ತಿರ್ಬೇಕಾಗಿತ್ತು. ಸಂಜೆ 5 ಗಂಟೆ ಆಯಿತು ಅಂದರೆ ನಂದು ಇದೇ ಕೆಲಸ ಯಾವಾಗ್ಲೂ. ಈಗ ಆ ಥರ ಪ್ರಾಬ್ಲಮ್ ಏನಿಲ್ಲ. ಎಷ್ಟೇ ಚಳಿ ಆದ್ರೂ 4:30ಗೆ ಏಳ್ತೀನಿ, ಆ ಥರ ಪ್ರಾಬ್ಲಮ್, ವೀಸಿಂಗ್ ಪ್ರಾಬ್ಲಮ್ ಇಲ್ಲ. ಈಗ ಚಳಿಗೆ ಎದುರ್ತೀನಿ ಅನ್ನೋ ಪ್ರಾಬ್ಲಮ್ ಇಲ್ಲ. ಆ ಥರ ಯಾವ ಪ್ರಾಬ್ಲಮ್ಮು ಇಲ್ಲ ರೇಖಿ ದೀಕ್ಷೆ ತೊಗೊಂಡ್ಮೇಲೆ. ಆಮೇಲೆ ಡಸ್ಟ್ ಅಲರ್ಜಿ ಯಾವ ಥರ ಅಂದರೆ, ನಾನು ಏನಾದರೂ ಗುಡಿಸ್ಬೇಕು ಒರೆಸ್ಬೇಕು ಅಂದಾಗ ಮೂಗಿಗೆ ಬಟ್ಟೆ ಕಟ್ಕೊಂಡೆ ಕ್ಲೀನ್ ಮಾಡ್ತಾಯಿದ್ದಿದ್ದು. ಇಲ್ಲಾಂದಿದ್ದರೆ ನಂಗೆ ಆಗ್ತಾಯಿರಲಿಲ್ಲ. ಸ್ವಲ್ಪ ಏನಾದರೂ ಸ್ವಲ್ಪ ಒಂಚೂರು ಏನಾದರೂ ಬಟ್ಟೆನ ಒದ್ರಿ ಮಾಡಬೇಕು ಅಂದರೆ ಮೂಗಿಗೆಲ್ಲ ಬಟ್ಟೆ ಕಟ್ಕೊಳ್ತಿದ್ದೆ. ಯಾಕೆ ಅಂದರೆ ಅಕ್ಷಿ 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 ಅಂತ ಹೇಳಿ ಹೇಳಿ ನನಗೆ ಸಾಕಾಗೋಗ್ತಿತ್ತು. ಅಷ್ಟೊಂದು ಡಸ್ಟ್ ಅಲರ್ಜಿ ಇತ್ತು. ನನ್ನ ಸ್ಕಿನ್ ಮೇಲೆ ಏನಾದರೂ ಸ್ವಲ್ಪ ಡಸ್ಟ್ ಬಿದ್ದಿದೆ ಅಂದರೆ ಕೆರಿಬೇಕಾಗಿತ್ತು. ಕೆರೆದು ಕೆರೆದು ಗುಳ್ಳೆ ಎಲ್ಲ ಮಾಡಿಕೊಂಡು ಅಲರ್ಜಿ ಮಾಡ್ಕೊಳ್ತಿದ್ದೆ. ಮತ್ತು ನಮ್ಮನೆ ನೀರೇನಾದರೂ ಬಿಟ್ಟು ಬೇರೆ ಮನೆ ನೀರೇನಾದರೂ ಯೂಸ್ ಮಾಡಿದ್ದೀನಿ, ನನ್ನ ಕ್ರೀಮು ಯೂಸ್ ಮಾಡೋದು ಬಿಟ್ಟು, ನನ್ನ ಕ್ರೀಮು ಮತ್ತು ಸೋಪು ಅವೆರಡನ್ನೂ ಬಿಟ್ಟು ಬೇರೆ ಸೋಪು ಮತ್ತು ನಮ್ಮನೆ ನೀರು ಬಿಟ್ಟು ಬೇರೆ ನೀರೇನಾದರೂ ಯೂಸ್ ಮಾಡಿದ್ದೀನಿ ಅಂದರೆ ಆಗಲೇ ಅಲರ್ಜಿ ಬಂದುಬಿಡ್ತಿತ್ತು. ನನ್ನ ಸ್ಕಿನ್ನೇ ಫುಲ್ ಬ್ಲ್ಯಾಕ್ ಆಗೋಗ್ತಿತ್ತು. ಇದು ನಾನೇನಾ ಅನ್ನೋ ಥರ ನನ್ನ ಮುಖನ ನಾನು ಕನ್ನಡೀಲಿ ನೋಡಿಕೊಂಡ್ರೆ ಇದು ನಾನೇನಾ ಅನ್ನೋ ಥರ ಫೀಲ್ ಆಗೋಗ್ತಿತ್ತು. ಅಷ್ಟೊಂದು ವಿಪರೀತ ಸ್ಕಿನ್ ಟೋನೇ ಸ್ಕಿನ್ ಇದೇ ಚೇಂಜ್ ಆಗೋಗ್ತಿತ್ತು, ಆ ಥರ ಅನ್ನಿಸ್ತಿತ್ತು. ಮತ್ತು ಏನಾದರೂ ಇದು ಮಸಾಲೆ ಪದಾರ್ಥ ಏನಾದರೂ ತಿಂದಿದ್ದೀನಿ ಅಂದರೆ ಗ್ಯಾಸ್ಟ್ರಿಕ್ ಆಗೋಗ್ತಿತ್ತು. ಉಳಿ ತೆಗ್ದು ಬರೋದು, ಎದೆಲೆಲ್ಲ ಉರಿ ಆಗೋದು, ಏನಾದರೂ ನಡೆದಿದ್ದೀನಿ ಅಂದರೆ ಬೇಡಪ್ಪ ಸಾಕು ನನಗೆ ಮಸಾಲೆ ಪದಾರ್ಥನೇ ತಿನ್ನೋದು ಬೇಡ, ಇದರ ಸವಾಸನೇ ಬೇಡ ಅನ್ನೋ ಥರ ಆಗೋಗ್ತಿತ್ತು. ಈಗ ರೇಖಿ ದೀಕ್ಷೆ ತೊಗೊಂಡಾದಮೇಲೆ ನನಗೆ ಸ್ಕಿನ್ ಪ್ರಾಬ್ಲಮ್ಸ್ ಎಲ್ಲ ಕಮ್ಮಿ ಆಗಿದೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕಮ್ಮಿ ಆಗಿದೆ, ಡಸ್ಟ್ ಅಲರ್ಜಿ ಕಮ್ಮಿ ಆಗಿದೆ, ವೀಸಿಂಗ್ ಪ್ರಾಬ್ಲಮ್ ಕಮ್ಮಿ ಆಗಿದೆ. ಈಗ ರೇಖಿ ದೀಕ್ಷೆ ತೊಗೊಂಡ್ಮೇಲೆ ನನಗೆ ಆ ಥರ ಪ್ರಾಬ್ಲಮ್ಸ್ ಏನೂ ಇಲ್ಲ. ಇದಕ್ಕೆ ಕಾರಣ ಆಗಿದ್ದು ರೇಖಿ ಮತ್ತು ಮೇಡಮ್, ಗೀತಾ ಮೇಡಮ್. ಗೀತಾ ಮೇಡಮ್ ಇಲ್ಲದೇ ಇದ್ದಿದ್ದರೆ ನನಗೆ ಈ ಥರ ಈ ಪ್ರಾಬ್ಲಮ್ಸಿಂದ ಸಾಲ್ವ್ ಆಗೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅವರು ಈಗ ಬೆಳಗ್ಗೆ 4:30ಗೆಲ್ಲ ನಮ್ಮನ್ನೆಲ್ಲನೂ ಎಬ್ಬಿಸಿ ಕ್ಲಾಸ್ ಮಾಡಿ, ನಿಮ್ಮಿಂದ ಸಾಧ್ಯ ಆಗುತ್ತೆ, ನೀವು ಈ ಬ್ರಹ್ಮಾಂಡದ ಅತಿ ಅದ್ಭುತ ಚೈತನ್ಯ ಶಕ್ತಿಗಳು ಅಂಥೇಳಿ ನಮ್ಮನ್ನು ಪುಷ್ ಮಾಡಿ ಪ್ರೋತ್ಸಾಹ ಮಾಡದೇ ಇದ್ದಿದ್ದರೆ ನಾವು ಇಷ್ಟು ಮಾತ್ರನೂ ಬರೋಕ್ಕಾಗ್ತಾ ಇರಲಿಲ್ಲ.
ಈಗ ನಾವು ಒಂದು 4-5 ವಿಡಿಯೋಸ್ಗಳನ್ನು ನೋಡ್ಕೊಂಡು ಬಂದ್ವಿ ಮೇಡಮ್. ನನಗೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು. ಯಾಕಂದರೆ ನಮ್ಮ ವೀಕ್ಷಕರಿಗೂ ಏನಿದೆ ಅದನ್ನು ನೇರವಾಗಿ ತೋರಿಸ್ಬೇಕು ಅನ್ನೋದು ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ಅದಕ್ಕೊಂದು ಅನುವು ಮಾಡಿಕೊಟ್ಟಿದ್ದೀರಾ. ಸೊ ಈಗ ಮಂಡ್ಯಕ್ಕೆ ಬಂದರೆ ನಮ್ಗೆ ಹೆಂಗೆ, ಈಗ KR ಪೇಟೆಗೆ ಬಂದರೆ ಅಲ್ಲಿ ಏನಾದರೂ ಕ್ಲಾಸಸ್ಗಳು ನಡೀತಾ ಇರುತ್ತಾ ಅಥವಾ ಆನ್ಲೈನಲ್ಲೇ ನಾವು ತಗೋಬೇಕಾ, ಹೆಂಗೆ ಮೇಡಮ್?
ಸರ್, ಆನ್ಲೈನ್ ನಾವು ಬರ್ಲಿಕ್ಕಾಗಲ್ಲ ಅನ್ನೋರಿಗೆ ಆನ್ಲೈನ್ ಕ್ಲಾಸಸ್ ನಡೆಯುತ್ತೆ, ತೊಂದರೆ ಇಲ್ಲ.
ಓಕೆ,
ಬಟ್ ನಾವಿಲ್ಲ ಮೇಡಮ್, ನಾವು ನೇರವಾಗಿ ಬಂದು ತಗೋದು. ಕೆಲವೊಬ್ರಿಗೆ ಅಭಿಪ್ರಾಯ ಇರುತ್ತೆ, ಇಲ್ಲ ಯಾವುದೇ ಶಕ್ತಿ ಆದರೂ ಕೂಡ ಶಕ್ತಿಪಾತ್ ನೇರವಾಗಿ ಆಗಬೇಕು, ಆಗ ಮಾತ್ರ ವರ್ಕ್ ಆಗೋದು, ಅದೆಲ್ಲ ಇರುತ್ತೆ. ನಾನು ಹೇಳೋದು ಈ ಶಕ್ತಿಪಾತ್ ಅನ್ನೋದು ನೀವು ದೂರದಲ್ಲಿರಲಿ ಅಥವಾ ನಮ್ಮ ಎದುರುಗಡೆನೇ ಇರಲಿ, ಶಕ್ತಿಪಾತ್ ಮಾಡುವಂಥ ಕೆಪಾಸಿಟಿ ಇರೋದು ಮಾಸ್ಟರ್ಸ್ ಮೇಲೆ ಅಷ್ಟೆ. ನೀವು ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ರೂ ಕೂಡ ಎನರ್ಜಿ ಕನೆಕ್ಟ್ ಮಾಡುವಂಥ ಕೆಪಾಸಿಟಿ ಆ ವ್ಯಕ್ತಿಗಿದ್ರೆ ಮಾಡ್ತಾರೆ. ಆದರೆ ನಿಮಗೆ ಒಂದು ನಮ್ಮನ್ನ ನೋಡಿ ನೇರವಾಗಿ ನೀವು ತಗೊಂಡು ನಿಮಗೊಂದು ಖುಷಿ ಆಗುತ್ತೆ ಅಂದರೆ ಖಂಡಿತ ಈ ನಮ್ಮಲ್ಲಿ ಒಂದು ತಿಂಗಳಲ್ಲಿ 2 ಬಾರಿ 3 ಬಾರಿ ನಾವು ಆಫ್ಲೈನ್ ಕ್ಲಾಸಸ್ ಮಾಡೋದುಂಟು, ನೂರಾರು ಜನ ಅದಕ್ಕೆ ಭಾಗವಹಿಸೋದುಂಟು. ನಿಮ್ಗೆ ಆ ಥರ ಆಸಕ್ತಿ ಇತ್ತು ಅಂದರೆ ಇಲ್ಲಿ ಕೆಳಗೆ ಕಾಣುವಂಥ ನಂಬರಿಗೆ ಕರೆ ಮಾಡಿದ್ರೆ ನನ್ನ ಆಫೀಸ್ನಲ್ಲಿ ಯಾವ್ಯಾವ ದಿನಗಳಲ್ಲಿ ನಿಮಗೆ ಈ ಒಂದು ಆಫ್ಲೈನ್ ಕ್ಲಾಸಸ್ ಇರುತ್ತೆ ಅಂತ ಹೇಳ್ತಾರೆ, ನೇರವಾಗೇ ಬರಬಹುದು, ಅಲ್ಲಿ ರೇಖಿ ದೀಕ್ಷೆ ಪಡಿಬಹುದು, ಮತ್ತು ಲೈವ್ ಹೇಗೆ ಪ್ರಾಕ್ಟೀಸ್ ಮಾಡೋದು ಅಂತ ಹೇಳ್ಕೊಡ್ತೀವಿ, ಮತ್ತು ರೇಖಿ ಅನ್ನೋದನ್ನು ಹೇಗೆ ನೀವು ಮತ್ತೆ ಅಲ್ಲಿ ವಾಟರ್ ಚಾರ್ಜ್ ಆಗುವಂಥದ್ದು ಅವ್ರ ಕೈಯಲ್ಲೇ ಜಸ್ಟ್ ಆಗ್ತಾನೆ ಶಕ್ತಿಪಾತ ಆಗಿ ಅವ್ರ ಕೈಯಲ್ಲೇ ನೀರು ಚೇಂಜ್ ಮಾಡಿಸುವಂಥದ್ದು. ಸೊ ಅದೆಲ್ಲ ಒಂದು ದಿವ್ಯ ಅನುಭವಗಳಾಗುತ್ತೆ. ಸೊ ನಿಮಗೆ ಹೇಗಿದ್ರೂ ಕೂಡ ಅನುಕೂಲ. ಸೊ ನಿಮಗೆ ಆನ್ಲೈನ್ ಬೇಕಂದ್ರೆ ಆನ್ಲೈನ್ ಕೂಡ ಫೆಸಿಲಿಟೀಸ್ ಇದೆ, ಆಫ್ಲೈನ್ ಬೇಕು ಅಂದರೆ ಆಫ್ಲೈನ್ ಕೂಡ ಇರುತ್ತೆ. ಬಟ್ ಬರೋಕ್ಕಿಂತ ಮುಂಚೆ ನಮಗೆ ಒಂದು ಇನ್ಫಾರ್ಮ್ ಮಾಡುವಂಥದ್ದು ಮಾಡಬೇಕು, ಯಾವ ದಿನಗಳಲ್ಲಿ ಇರುತ್ತೆ ಆ ದಿನ ಬರುವಂಥದ್ದು ಮಾಡಿದ್ರೆ ನಿಮಗೂ ಕೂಡ, ಯಾಕೆಂದರೆ ಬಂದಾಗಿಲ್ಲ ಅಂದಾಗ ಅವ್ರಿಗೂ ಕೂಡ ಡಿಸಪಾಯಿಂಟ್ ಆಗೋದು ತಪ್ಪುತ್ತೆ. ಹಾಗಾಗಿ ಅದೊಂದು ಅವೈಲಬಲ್ ಇದೆ ಸರ್.
ಹೌದು, ಖಂಡಿತ ಮೇಡಮ್, ತುಂಬ ಖುಷಿ ಆಯಿತು. ಸೊ ಕಾರ್ಯಕ್ರಮದಲ್ಲಿ ನಿಮಗೂ ಕೂಡ ಹೊಸ ಅನುಭವ ಆಗಿರಬಹುದು. ಸೊ ರೇಖಿ ಬಗ್ಗೆ ನಿಮಗೂ ಏನಾದರೂ ಕ್ಲಾಸಸ್ ತಗೋಬೇಕು, ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಮೇಡಮ್ ನಂಬರನ್ನು ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು ನಿಮ್ಮ ಮನೆಯಲ್ಲೇ ಕುಳಿತುಕೊಂಡು ಆನ್ಲೈನಲ್ಲೂ ಕೂಡ ಈ ದೀಕ್ಷೆಯನ್ನು ಪಡಿಬಹುದು. ಮತ್ತು ಇನ್ನೂ ಒಳ್ಳೆಯ ಅನುಭವ ಆಗಬೇಕು ಅಂತ ಹೇಳಿದ್ರೆ ಸರ್ಟನ್ ಟೈಮ್ ಬೇಕೇ ಬೇಕು. ಯಾವುದು ಕೂಡ 1 ದಿನ, 2 ದಿನ, 10 ದಿನ ಇದರಲ್ಲಿ ಆಗುವಂಥದ್ದಲ್ಲ. ಅದಕ್ಕೋಸ್ಕರ ನೀವು 3 ತಿಂಗಳು 6 ತಿಂಗಳು ಟೈಮ್ ಕೊಟ್ಟರೆ ಖಂಡಿತವಾಗಿಯೂ ನಿಮಗೆ ಒಂದು ಒಳ್ಳೆಯ ಅನುಭವ ರೇಖಿ ಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.